Hi hello friends, welcome to Sumi's ಮನೆ ಅಡುಗೆ ರೆಸಿಪೀಸ್. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು avarekalusambar. ಮದುವೆ ಮನೇಲಿ ಮಾಡ್ತಾರಲ್ಲ avarekalusambarನ ಮನೆಯಲ್ಲೇ ಹೇಗೆ ಈಸಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ನಾವು ರಾತ್ರಿ ನೆನೆ ಅರ್ಧ ಕೆ ಜಿ ಅವರೆಕಾಳನ್ನ ನೆನೆಸಿಟ್ಕೊಂಡು ಆ ನೀರನ್ನ ಚೆಲ್ಬಿಟ್ಟು ಮತ್ತೆ ಹೊಸದಾಗಿ ನೀರನ್ನ ಆ್ಯಡ್ ಮಾಡಿಕೊಂಡು ಕುಕ್ಕರಲ್ಲಿ ಒಂದು ಮೂರಿಂದ ನಾಲ್ಕು ವಿಸಿಲ್ಲು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕೂಗ್ಸಿಟ್ಕೊಳ್ಬೇಕು. ಮತ್ತು ಇಲ್ಲಿ ಒಂದು ಮೂರಿಂದ ನಾಲ್ಕು ಬದನೆಕಾಯಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಆಲೂಗೆಡ್ಡೆನ ಇಲ್ಲಿ ಮೂರು ತೊಗೊಂಡಿದ್ದೀನಿ, ಸಣ್ಣದಾಗಿತ್ತು ಹಾಗಾಗಿ ಮೂರು. ಮತ್ತು ಟೊಮೊಟೊ ಕೂಡ ಮೂರು ತೊಗೊಂಡಿದ್ದೀನಿ. ನಿಮಗೆ ಟೊಮೊಟೊ ಜಾಸ್ತಿ ಬೇಡ ಅಂತಂದರೆ ನೀವು ಹುಣಸೆಹಣ್ಣು ಕೂಡ ಹಾಕ್ಕೊಳ್ಬೋದು, ಒಂದು ಟೊಮೊಟೊ ಹಾಕ್ಕೊಳ್ಬೋದು. ಮತ್ತು ಇಲ್ಲಿ ಸ್ವಲ್ಪ ಕಡಲೆ ತೊಗೊಂಡಿದ್ದೀನಿ. ಚಕ್ಕೆ ಲವಂಗ ನೀವು ಇಷ್ಟು ಹಾಕ್ಬೇಕಂತಲೇ ಇದ್ರಲ್ಲಿ ಅರ್ಧನೇ ಹಾಕೋದು, ಸುಮ್ಮನೆ ತೋರಿಸೋದಕ್ಕೆ ಇಷ್ಟು ತೋರಿಸ್ತಾ ಇರೋದು. ಈರುಳ್ಳಿ ಸಣ್ಣದಾಗಿದ್ದರೆ ಮೂರು, ದಪ್ಪದಾದರೆ ಎರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ. ಮತ್ತು ಒಗ್ಗರಣೆಗೆ ಸಾಸಿವೆ ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲ್ನಷ್ಟು ಕಾಯಿ ತುರಿ, ಒಂದು ಮೂರಿಂದ ನಾಲ್ಕು ಸ್ಪೂನು ಖಾರದ ಪುಡಿ ಹಾಗೂ ಒಂದು ಕಟ್ಟು ಕೀರೆ ಸೊಪ್ಪು, ಅದನ್ನು ನೀಟಾಗಿ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಒಲೆ ಮೇಲೆ ನೀವು ಒಂದು ಪಾತ್ರೆನ ಇಟ್ಟು ಎಣ್ಣೆ ಹಾಕಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಕರಿಬೇವು, ಈರುಳ್ಳಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈರುಳ್ಳಿನ ನೀವು ರುಬ್ಬೋ ನೆಸೆಸಿಟಿ ಇಲ್ಲ, ಈರುಳ್ಳಿನ ಜಸ್ಟ್ ಹಾಗೇ ಸಾಂಬಾರಿಗೆ ಒಗ್ಗರಣೆಗೆ ಮಾತ್ರ ಯೂಸ್ ಮಾಡಿದ್ರೆ ಸಾಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ತೊಗೊಂಡಿರುವಂಥ ತರಕಾರಿನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ನಾನಿಲ್ಲಿ ಬರೀ ಬದನೆಕಾಯಿ ಮತ್ತು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಕ್ಯಾಪ್ಸಿಕಮ್ಮು, ಬ ಬೀನ್ಸು ಮತ್ತು ನಿಮ್ಗೆ ಇಷ್ಟವಾಗಿರೋ ಬೇರೆ ತರಕಾರಿನೂ ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಇದಕ್ಕೆ ನಾವು ಹುಚ್ಚೆಳ್ಳು ಅಂತ ಬರುತ್ತೆ, ಅದನ್ನು ನಾವು ಲೈಟಾಗಿ ಫ್ರೈ ಮಾಡಿಕೊಂಡು ಬೇರೆ ಒಂದು ಪ್ಯಾನ್ನಲ್ಲಿ ಪುಡಿ ಮಾಡಿಕೊಂಡು ನೀವು ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಮಗೆ ಅದು ಸಿಕ್ಕಿಲ್ಲ, ಹಾಗಾಗಿ ಇದಕ್ಕೆ ನಾನು ಆ್ಯಡ್ ಮಾಡಿಲ್ಲ. ನೀವು ಅದನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ನಾನಿಲ್ಲಿ ಬದನೆಕಾಯಿ ಮತ್ತು ಆಲೂಗಡ್ಡೆನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಪ್ಲೀಸ್ ಯಾರ್ಯಾರು ಈ ಒಂದು ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಬೆಲ್ ಬಟನ್ನ ಒತ್ತೋದನ್ನ ಮರಿಬೇಡಿ. ಈಗ ತರಕಾರಿ ಅದು ಬೇಯ್ತಾ ಇದೆಯಲ್ವ, ನಾವೀಗ ಸೈಡಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡು ಚಕ್ಕೆ ಲವಂಗ, ನೋಡಿ ನಾನು ಸ್ವಲ್ಪನೇ ಹಾಕಿರೋದು ಈಗ ಚಕ್ಕೆ ಲವಂಗನ, ಹಾಗೆ ಕಡಲೆ, ತೆಂಗಿನಕಾಯಿ ತುರಿ ಮತ್ತು ಟೊಮೊಟೊ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಈಗ ಟೊಮೊಟೊ ಇಲ್ಲಿ ಪೂರ್ತಿಯಾಗಿ ಹಿಡ್ದಿಲ್ಲ, ಯಾಕಂದರೆ ಜಾರ್ ತುಂಬ ಸಣ್ಣದಾಗಿತ್ತು. ಈಗ ಬೇರೆ ಒಂದು ಜಾರ್ನಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಖಾರದ ಪುಡಿನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಒಂದು ಬೌಲ್ನಲ್ಲಿ ಎತ್ತಿಟ್ಕೊಳ್ಳೋಣ. ಆಗಲೇ ತರಕಾರಿ ಹಾಕಿಟ್ಕೊಂಡಿದ್ವಲ್ವ, ಅದಕ್ಕೆ ನಾನೀಗ ಅವರೆಕಾಳನ್ನ ಸೇರಿಸ್ಕೊಂಡಿದ್ದೀನಿ. ಆಲ್ರೆಡಿ ಕುಕ್ಕರಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕಾಳು ಆಲ್ರೆಡಿ ಮುಕ್ಕಾಲು ಭಾಗ ಅಲ್ಲ, ನೈಂಟಿ ಪರ್ಸೆಂಟ್ ಚೆನ್ನಾಗಿ ಬೆಂದಿದೆ. ಕಾಳು ಜಾಸ್ತಿ ಬೆಂದಷ್ಟು avarekalusambar ಟೇಸ್ಟಿಯಾಗಿರುತ್ತೆ. ಇಲ್ಲಿ ಒಂದು ಟೆನ್ ಮಿನಿಟ್ಸು ಅವರೆಕಾಳನ್ನ ತರಕಾರಿ ಜೊತೆ ಸೇರಿಸಾದ್ಮೇಲೆ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತರಕಾರಿ ಬೆಂದಾದಮೇಲೆ ನಾನೀಗ ಮಸಾಲೆನ ಆ್ಯಡ್ ಮಾಡ್ತಾ ಇರೋದು. ಅವರೆಕಾಳು ಸೇರಿಸಿ ಆದಮೇಲೆ ನಾನು ಟೆನ್ ಮಿನಿಟ್ಸು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅದ ನಂತರ ನಾನು ಈಗ ಮಸಾಲೆನ ಆ್ಯಡ್ ಮಾಡ್ಕೊತಾ ಇರೋದು. ಮಸಾಲೆ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ತಿರ್ಕೊಳ್ಬೇಕು. ಹಾಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕು, ಜಾಸ್ತಿ ತೆಳುಗೆ ಮಾಡಬಾರ್ದು. ನೋಡಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ. ಈ ರೀತಿ ಕನ್ಸಿಸ್ಟೆನ್ಸಿ ಆದಮೇಲೆ ಇದಕ್ಕೆ ನಾವು ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಆಗಲೇ ಚೆನ್ನಾಗಿ ತೊಳೆದಿಟ್ಕೊಂಡಿರುವ ಕೀರೆ ಸೊಪ್ಪು, ನೀವು ಬೇಕಾದ್ರೆ ದಂಟಿನ ಸೊಪ್ಪು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಕೀರೆ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಸೇರ್ಸೋಕೆ ಮುಂಚೆನೇ ಹಾಕೋ ನೆಸೆಸಿಟಿ ಏನೂ ಇಲ್ಲ, ಯಾಕಂದರೆ ಸೊಪ್ಪು ತುಂಬ ಬೇಗನೆ ಬೆಂದೋಗುತ್ತೆ. ಹಾಗಾಗಿ ನಾನು ಮಸಾಲೆ ಹಾಕಿದ ಇಮ್ಮಿಡಿಯೇಟಾಗಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸಾಲ್ಟನ್ನ ಹಾಕ್ಬಿಟ್ಟು ಮತ್ತಿನ್ನೊಂದು ಸರಿ ಚೆನ್ನಾಗಿ ತಿರ್ಕೊಳ್ಳೋಣ. ನೋಡಿ ಕನ್ಸಿಸ್ಟೆನ್ಸಿ ನಿಮಗೆ ಕಾಣಿಸ್ತಾ ಇದೆ, ತುಂಬ ಗಟ್ಟಿಯಾಗೂ ಇಲ್ಲ, ತುಂಬಾ ತೆಳ್ಳಗೂ ಇಲ್ಲ, ಮೀಡಿಯಮ್ ಆಗಿದೆ. ಆ ರೀತಿ ಇದ್ದಾಗ ನಾವು ಇದನ್ನು ಮುದ್ದೆ, ಅನ್ನ, ಚಪಾತಿ, ದೋಸೆ ಎಲ್ಲ ಅದಕ್ಕೂ ಈ ಒಂದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೋಡಿ ಈಗ ಸಾಂಬಾರು ಕುದಿ ಹತ್ತಾ ಇದೆ. ಒಂದು ಟೆನ್ ಮಿನಿಟ್ಸ್ಗೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದೋಗಿದೆ. ಸಾಂಬಾರು ಈಗ ಕುದಿ ಹತ್ತಿದೆ. ಈಗ ರುಚಿಯಾಗಿರುವಂಥ avarekalu sambar ರೆಡಿ ಆಗಿದೆ. ಇದಕ್ಕೆ ನಾನು ಮೊದಲೇ ಹೇಳಿದಾಗೆ ನೀವು ಹುಚ್ಚೆಳ್ಳು ಪುಡಿನ ಕೂಡ ಸೇರಿಸ್ಕೊಳ್ಬೋದು. ಈ ಸಾಂಬಾರು ತಣ್ಣಗಾದ್ಮೇಲೆ ಹೇಗಿರುತ್ತೆ ಅಂತ ಕೂಡ ನಾನು ಇಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಳ್ಳಿ. Thank you for watching my channel.